Kushtagi police ಇಲಾಖೆಯ ನೇತೃತ್ವದಲ್ಲಿ ಬುತ್ತಿ ಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಸಿಪಿಐ ಯಶವಂತ್ ಬಿಸನಳ್ಳಿ ಅವರು ಮಾತನಾಡಿದರು. ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬವನ್ನು ಕಾನೂನು ಪರಿಧಿಯಲ್ಲಿ ಆಚರಣೆ ಮಾಡಬೇಕು. ಕೆಲವು ನಿಯಮಗಳನ್ನು ಪಾಲಿಸಬೇಕು. ಹಬ್ಬದ ಆಚರಣೆ ನೆಪದಲ್ಲಿ ಅನಗತ್ಯವಾಗಿ ವಿಳಂಬ ಮಾಡದೆ ರಾತ್ರಿ ಹತ್ತು ಗಂಟೆಯ ಒಳಗೆ ಗಣೇಶ ವಿಸರ್ಜನೆ ಮಾಡಬೇಕು. ನಗರದಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಲಾಗುತ್ತದೆ. ಚಿಕ್ಕ ಮಕ್ಕಳನ್ನು ಗಣೇಶ ಹಬ್ಬದ ಆಚರಣೆಗೆ ಬಳಸಿಕೊಳ್ಳಬೇಡಿ. ಸೌಂಡ್ ಸಿಸ್ಟಂ ಕೂಡ ಸಾರ್ವಜನಿಕವಾಗಿ ಕಿರಿಕಿರಿಯಾಗಬಾರದು. ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸಬೇಕೆಂದು ತಿಳಿಸಿದರು. Bhimasen Rao Kulkarni, G M News, Kushtagi.
ಶಾಂತಿ ಸಭೆಗೆ ಆಗಮಿಸಿದಂಥ ಎಲ್ಲ ಕುಷ್ಟಗಿಯ ಪ್ರತಿಷ್ಠಿತ ನಾಗರಿಕ ಬಂಧುಗಳೇ, ಹಿಂದೂ ಬಂಧುಗಳೇ, ಮುಸ್ಲಿಂ ಬಂಧುಗಳೇ, ಎಲ್ಲ ಗಣೇಶ ಶ್ರೀ ಗಣೇಶ ಆಯೋಜಕರೇ, ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಈ ವೇದಿಕೆ ಮೇಲೆ ಆಗಮ ಆಸೀನರಾದಂಥ ಮುಖ್ಯ ಅಧ್ಯಕ್ಷ ಸ್ಥಾನ ವಹಿಸಿದಂಥ ತಹಶೀಲ್ದಾರ್ ಸಾಹೇಬರೇ, ನನ್ನ ಸಹೋದ್ಯೋಗಿ ಮಿತ್ರರಾದಂಥ ಹನುಮಂತ ಅಳವಾರವರೇ, ಗುಂಡಪ್ಪರವರೇ, ಪುರಸಭೆ ಅಧ್ಯಕ್ಷರೇ, ಪುರಸಭೆ ಮುಖ್ಯಾಧಿಕಾರಿಗಳೇ, ಕೆ ಇ ಬಿ ಆಫೀಸರ್ಸೇ ಹಾಗೂ ಆ, ಅಗ್ನಿಶಾಮಕ ದಳದ ಅಧಿ- ಅಧಿಕಾರಿಗಳೇ, ನಮ್ಮ ಪ್ರೀತಿಯ ಈ ಕಾರ್ಯಕ್ರಮವನ್ನು ಪ್ರಚಾರ ಮಾಡಲಿಕ್ಕೆ ಬಂದಂತಹ ಪ್ರೀತಿಯ ಪತ್ರಕರ್ತರ ಬಂ- ಬಂಧುಗಳೇ, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ. ಎರಡು ಹಬ್ಬ ಕೂಡಿ ಬರ್ತಾ ಇದೆ. ಒಂದು ಹಿಂದೂ ಧರ್ಮದ ಹಿಂದೂ ಬ- ಬಂಧುಗಳು ಆಚರಿಸಿದಂಥ ಶ್ರೀ ಗಣೇಶ ಚತುರ್ಥಿ ಹಬ್ಬ ಹಾಗೂ ಮುಸ್ಲಿಂ ಧರ್ಮದವರು ಆಚರಿಸ್ತಾ ಇರುವಂಥ ಈದ್ ಮಿಲಾದ್ ಹಬ್ಬ. ಈ ಎರಡೂ ಸಂದರ್ಭದಲ್ಲಿ ಯಾವುದೇ ಅಹಿತಕರಗಳು ಘಟನೆಗಳು ಜರುಗದಂತೆ ತಾವೆಲ್ಲರೂ, ನಾನು ನೋಡಿದ್ದೀನಿ ಆಗಲೇ ಎರಡು ವರ್ಷದಿಂದ, ಇದು ಮೂರನೇ ಸಾರಿ, ನನಗೆ ನಂಬಿಕೆ ಇದೆ ನೀವು ಯಾವುದೇ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ಮೊದಲೇ ಗೊತ್ತಿದೆ. ಆದರೂ ಕೂಡ ಆದರೂ ಕೂಡ ಈ ವಾಡಿಕೆಯಂತೆ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಹಲವಾರು ಸಲಹೆ ಸೂಚನೆಗಳನ್ನು ಎಲ್ಲರೂ ನೀಡಿದ್ದಾರೆ, ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ನಾನು ಒಂದೆರಡು ಮಾತುಗಳನ್ನು ಹೇಳ್ತೀನಿ. ದಯವಿಟ್ಟು ಈ ಮುಂಬ ದಿನಗಳಲ್ಲಿ ದಸರಾ ಬರ್ತಾ ಇದೆ, ಮಕ್ಕಳಿಗೆ ದಸರಾ ಆ, ಏನು ಆ, ಮಿಡ್ ಟರ್ಮ್ ಎಕ್ಸಾಮ್ಸ್ ನಡೀತಾ ಇದಾವ. ಆ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ಓದಕ್ಕೆ ಅವಕಾಶ ಕೊಡಬೇಕಾಗೈತಿ. ನೀವು ಈ ಹಬ್ಬದ ಆಚರಣೆ ನೆ- ನೆಪದಲ್ಲಿ ಅವರಿಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲರೂ ಹತ್ತು ಗಂಟೆ ಅನ್ನೋದ್ರಾಗ ನಮ್ಗೆ ನಮ್ಮ ಕೋರಿಕೆಯಂತೆ ಬೇಗ ವಿಸರ್ಜನೆಯನ್ನ ಮುಗಿಸ್ಬೇಕು. ಈಗ ಕೇಳಿ, ವಿಸರ್ಜನೆನ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರ ಅಂತ ನಾವು ಕೇಳಲ್ಲ, ಬೇಗನೆ ಸ್ಟಾರ್ಟ್ ಮಾಡಿ. ಎಷ್ಟು ಆದಷ್ಟು ಮಧ್ಯಾಹ್ನ ಚಾಲು ಮಾಡ್ತೀರ ಅಂದ್ರೆ ಮಧ್ಯಾಹ್ನ ಚಾಲು ಮಾಡಿ, ರಾತ್ರಿ ಮಾತ್ರ ಬೇಗ ಮುಗಿಸಿ ವಿಸರ್ಜನೆ. ನಿಮ್ಗೆ ನಿಮ್ಗೆ ಅಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಡಿಸ್ಟರ್ಬೆನ್ಸ್ ಮಾಡೋದಲ್ಲ, ಬಟ್ ಲೇಟಾಗಿ ಮಾಡಿ, ಲೇಟಾಗಿ ನಮ್ಮ ಕಡೆನೂ ಆ, ಕಿರಿಕಿರಿ ಮಾಡಿಕೊಂಡು ಅದೆಲ್ಲ ಮಾಡೋದು ಬೇಡ. ಬೇಗ ಸ್ಟಾರ್ಟ್ ಮಾಡಿ, ಬೇಗ ಮುಕ್ತಾಯ ಮಾಡಿ, ಎಲ್ಲರಿಗೂ ಅನುಕೂಲ. ಆಮೇಲೆ ಆ, ವಿಸರ್ಜನೆ ಆ, ರೂಟ್ಗಳಲ್ಲಿ ಕೂಡ ಆ, ಮುಂಜಾಗ್ರತವಾಗಿ ಎಲ್ಲ ಲೈಟಿಂಗ್ಗಳನ್ನು ಹಾಕಿಸ್ಬೇಕಂತ ಹೇಳಿ ನಾನು ಚೀಫ್ ಆಫೀಸರ್ ಕೇಳ್ತೀನಿ. ಮತ್ತು ಸಿ ಸಿ ಟಿ ವಿಗಳನ್ನು ಒದಗಿಸ್ಬೇಕಂತ ಕೇಳ್ತೀನಿ. ಮತ್ತು ವಿಸರ್ಜನೆ ಸ್ಥಳ ವಿಸರ್ಜನೆ ಸ್ಥಳದಲ್ಲಿ ನೋಡಿ, ಗಣಪತಿಗಳು ಕೆಲವೊಂದು ದೊಡ್ಡ ದೊಡ್ಡ ಗಣಪತಿಗಳಿರ್ತಾವೆ. ಆ ಟೈಮಲ್ಲಿ ಸಣ್ಣ ಮಕ್ಕಳಿಗೆ ಮುಂದೆ ಬಿಟ್ಟು ಅವಘಡಗಳ ಆಗಲಾರ್ದೆ ನೋಡ್ಕೊಳ್ಳಿ. ಅಲ್ಲಿ ನಮ್ಮ ಫೈರ್ ಸ್ಟೇಷನ್ ಅವರು, ನಮ್ಮ ಪೊಲೀಸರು ಹೆಲ್ಪ್ ಮಾಡಲಿಕ್ಕೆ ಇರ್ತಾರೆ, ಪುರಸಭೆಯವರು ಇರ್ತಾರೆ ಹೆಲ್ಪ್ ಮಾಡಲಿಕ್ಕೆ. ಅವ್ರ ಸಹಾಯದಿಂದ ನೀವ ನಿಮ್ಮಟ್ಟಕ್ಕೆ ನೀವು ಮಾಡಲಾರ್ದನ್ನ ಅವ್ರ ಸಹಾಯದಿಂದ ತಗೊಂಡು ಆ, ಅವು ಅದನ್ನ ಆ, ವಿಸರ್ಜನೆ ಮಾಡಲಿಕ್ಕೆ ಮಾಡಿ. ಮತ್ತು ಈ ಅದೇ ನಾನು ಹೇಳಿದ್ನಲ್ಲ, ಈ ಗಣಪತಿ ಹಬ್ಬದಲ್ಲಿ ಸಣ್ಣ ಮಕ್ಕಳನ್ನ ಆದಷ್ಟು ಯೂಸ್ ಮಾಡೋದಕ್ಕೆ ಕಡಿಮೆ ಮಾಡಿ, ಅಂದರೆ ಕಡಿಮೆ ಅಲ್ಲ, ಆದಷ್ಟು ನಿಷೇಧ ಮಾಡಿ. ಅವರಿಗೆ ಮುಂದಿನ ವಯಸ್ಸಿನಲ್ಲಿ, ನಿಮ್ಮ ವಯಸ್ಸಿನಲ್ಲಿ ಬಂದಾಗ ಅವರಿಗೆ ಅವಕಾಶ ಕೊಡೋಣ. ಆಮೇಲೆ ಪಟಾಕಿ ಆ, ಉಪಯೋಗ ಮಾಡೋದ್ರಿಂದ ಸಣ್ಣ ಪುಟ್ಟ ಘಟನೆಗಳು ಆಗಿದಾವ ನಿಮ್ಮಲ್ಲಿ. ಇದು, ಆ, ಅದು ಆಗಲೇ ಈಗ ಉದಾಹರಣೆ ಆಗಿದೆ. ಆಮೇಲೆ ಹೋದ ಸರಿ ಗಣಪತಿ, ಇದು ಪ್ರಶಾಂತ್ ನಗರ ಗಣಪತಿ ಗಂಗಾವತಿಯಲ್ಲಿ ಒಬ್ಬ ವ್ಯಕ್ತಿ ಹೃದಯಾಘಾತದಿಂದ ಡೆತ್ ಆದ. ಅವತ್ತವರು ಅದನ್ನ ಅಲ್ಲಿಗೆ ಬಿಟ್ಟರು. ಈ ವರ್ಷ ಅವ್ರು ಏನು ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ ನನಗೆ. ಅದಕ್ಕೆ ಈ ಡೆಸಿಬಲ್ ಬಿಟ್ಟು ನಮ್ಮ ಸುಪ್ರೀಂ ಕೋರ್ಟ್ ಏನು ಡೆಸಿಬಲ್ ಫಿಕ್ಸ್ ಮಾಡಿದೆ ನೂರ ಹತ್ತು, ಅದರ ಡೆಸಿಬಲ್ಗಿಂತ ಹೆಚ್ಚಿಗೆ ಇರುವಂಥ ಸೌಂಡ್ ಸ್ಪೀಕರ್ ಹಾಕಿ ಆ, ವಾದ್ಯ ನುಡಿಸೋದ್ರಿಂದ ಏನಾಗ್ತತಿ, ಆ, ನಮ್ಮ ಹೃದಯಕ್ಕೂ ಕೂಡ ಆ, ಅದು ಡ್ಯಾಮೇಜ್ ಆಗ್ತದೆ. ನೀವೀಗ ಈ ನಾವು ಟಿ ವಿ ಹಚ್ಚಿದ್ರೆ ನೋಡ್ತಾ ಇದೀವಿ, ಮಂಡ್ಯದಾಗ ಆ ಹೃದಯಾಘಾತ ಆಯಿತು, ಬೆಂಗಳೂರಾಗ ಹಿಂಗೆ ಹೃದಯಾಘಾತ ಆಯ್ತು, ಹೃದಯಾಘಾತ ಆಯ್ತು ಅಂತ ಹೇಳಿ ಸಾಕಷ್ಟು ವಿಷಯಗಳದಾವ. ಆ ವಿಷಯಗಳಲ್ಲಿ ಇದು ಕೂಡ ಒಂದು ಸೇರೈತಿ. ಅದಕ್ಕೋಸ್ಕರ ಇವೆಲ್ಲ ಸೂಚನೆಗಳನ್ನು ನೀವು ಪಾಲಿಸ್ತೀರಿ ಅಂತ ಹೇಳಿ ಅದನ್ನು ಕೂಡ ನೀವು ಗಮನಕ್ಕೆ ಇಟ್ಕೋಬೇಕಂತ ಹೇಳಿ ನಾನು ಕೇಳ್ತೀನಿ. ಆಮೇಲೆ ನೋಡಿ, ನಾವು ಮನುಷ್ಯರು, ನಾವು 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 ಈಗ ಈ ಧರ್ಮಗಳನ್ನ ಮಾಡ್ಕೊಂಡಿವಿ. ಹಿಂದೂಗಳಂತ ಮುಸ್ಲಿಂ ಅಂತ ಹೇಳಿ ನಾವು ಧರ್ಮಗಳನ್ನ ಮಾಡ್ಕೊಂಡಿವಿ. ಇಲ್ಲ ಅಂತಂದ್ರೆ ಪ್ರಕೃತಿನೇ ನಮ್ಮ ದೇವರು, ಪ್ರಕೃತಿ ಒಂದೇ ನಮ್ಮನ್ನು ಕಾಪಾಡೋದು, ಪ್ರಕೃತಿನೇ ಎಲ್ಲ. ನೀವು ಮುಸ್ಲಿಂ ಜೋಳ ಹಾಕಿದ್ರೆ ಮುಸ್ಲಿಂ ಜೋಳ ಅಂತ ಬರೋದಿಲ್ಲ, ಹಿಂದೂ ಜೋಳ ಹಾಕಿದ್ರೆ ಹಿಂದೂ ಜೋಳ ಅಂತ ಬರೋದಿಲ್ಲ, ಅದು ಜೋಳ ಅಂತ ಮಾತ್ರ ಬರ್ತದೆ. ಹಾಗೆ ನಮ್ಮ ರಕ್ತ, ನಮಗೆ ರಕ್ತ ಬೇಕು ಅಂದಾಗ, ನಮ್ಮ ಮನೆಯಲ್ಲಿ ಯಾರಿಗಾರು ಹೆರಿಗೆ ಆಗಿದೆ ರಕ್ತ ಬೇಕಂದಾಗ ಹಿಂದೂ ಮುಸ್ಲಿಂ ಹಿಂದೂ ರಕ್ತ ಬೇಕು ಮುಸ್ಲಿಂ ರಕ್ತ ಅಂತ ಕೇಳೋದಿಲ್ಲ ನಮಗೆ. ನಮಗೆ ಬ್ಲಡ್ ಗ್ರೂಪ್ ಯಾವುದಿದೆ ಆ ಗ್ರೂಪ್ನಲ್ಲಿ ನಾವು ಅದನ್ನ ವಿನಿಮಯ ವಿನಿಮಯ ಮಾಡ್ಕೋತೀವಿ. ಇದೇ ಎರಡೇ ಉದಾಹರಣೆಗಳು ಸಾಕು ನಮಗೆ. ಏನೂ ಇಲ್ಲ ಇಲ್ಲಿ, ಮನುಷ್ಯತ್ವ ಮಾತ್ರ, ಮಾನವೀಯತೆ ಮಾತ್ರ ನಾವು ಕಾಪಾಡಿಕೊಂಡು ಹೋಗಬೇಕಾಗಿದೆ. ಆಮೇಲೆ ಮತ್ತೊಂದು ವಿಷಯ, ಮುಖ್ಯವಾಗಿ ವಿಷಯ ಹೇಳ್ಬೇಕಂದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಸುಮ್ ಸುಮ್ಮನೆ ಲೈಕ್ ಮಾಡೋದು, ಅದನ್ನ ಪೋಸ್ಟ್ ಮಾಡೋದು ಅರ್ಥನೇ ಇರೋದಿಲ್ಲ ಇದಕ್ಕೆ. ಎಲ್ಲೋ ಇಂಡೋನೇಷ್ಯಾದಾಗ ನೂರು ಮಕ್ಕಳು ಕಡಿದ್ರು ಅಂತ ಹೇಳಿ ನೂರು ಮಕ್ಕಳದ್ದು ಕಡ್ದದ ಫೋಟೋ ಹಾಕಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋದು, ಅದು ನಮ್ಮ ಸಂಬಂಧನೇ ಇಲ್ಲ. ಮನೆ ಗೆದ್ದು ಮಾ ನಾವು ಮಾರಿ ಗೆಲ್ಬೇಕಾಗಿದೆ. ಫಸ್ಟ್ ನಮ್ಮ ಮನೆ, ನಮ್ಮ ಮನೆ ಅಂದ್ರೆ ಕುಷ್ಟಗಿ, ಕುಷ್ಟಗಿ ತಾಲೂಕು, ಕುಷ್ಟಗಿಯಿಂದ ಬಂದಂಥ ಎಲ್ಲ ನಾಗರಿಕ ಬಂಧುಗಳು, ಗ್ರಾಮದ ಬಂಧುಗಳು, ನನ್ಗೆ ನಿಜವಾಗ್ಲೂ ಖುಷಿಯಾಗಿದೆ. ಏನಂದ್ರೆ ಕುಷ್ಟಗಿ ನಾವು ಪಟ್ಟಣದಲ್ಲಿ ನಾವು ಮಾಡ್ತಾ ಇದ್ರು ಕೂಡ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಪಿ ಎಸ್ ಐ ಕರೆದಾಗ ಎಲ್ಲ ಗ್ರಾಮದವರು ಬಂದದ ಕೈ ಎತ್ತಿ ತೋರಿಸಿದ್ರು. ನಿಜವಾಗ್ಲೂ ನನಗೆ ಖುಷಿ ಇದೆ. ನಮಗೆ ಅವರಿಗೆ ನಾನು ಪ್ರತ್ಯೇಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಮತ್ತು ಅವರು ಮುಂದಿನ ದಿನಗಳಲ್ಲಿ ಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಈ ನಾವು ಹೇಳಿದಂಥ ಸೂಚನೆಗಳನ್ನು ಪಾಲನೆ ಮಾಡಿ ನಮಗೆ ಮತ್ತೆ ತಿರುಗಿ ತಿರುಗಿ ಅಭಿನಂದನೆಯನ್ನು ತೋರಿಸಬೇಕಾಗಿದೆ. ಮತ್ತೆ ಮುಂದಿನ ದಿನಗಳಲ್ಲಿ ಆ ಶ್ರೀ ಗಣೇಶ ಎಲ್ಲರಿಗೂ ಹಾಗೂ ಭಗವಂತ ಎಲ್ಲರಿಗೂ ಈ ಹಬ್ಬದ ಭಕ್ ಹಬ್ಬವನ್ನು ಭಕ್ತಿಯಿಂದ ಆಚರಣೆ ಮಾಡಿ, ಯಾವುದೇ ವಿಷಯವನ್ನು ಇಟ್ಕೊಂಡು ಹಿಂದಿಂದು ಯಾವುದೇ ವೈಮನಸ್ಸನ್ನು ಇಟ್ಕೊಂಡು ಮಾಡೋದಕ್ಕಿಂತ ದೇವರಿಂದ ಆಶೀ ಆಶೀರ್ವಾದವನ್ನು ಪಡೆಯೋದಕ್ಕೋಸ್ಕರ ಹಬ್ಬವನ್ನು ಆಚರಣೆ ಮಾಡಿ. ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ, ನಿಮ್ಮ ಮನೆಗೋಸ್ಕರ, ನಿಮ್ಮ ಊರಿಗೋಸ್ಕರ, ನಿಮ್ಮ ಗ್ರಾಮಕ್ಕೋಸ್ಕರ, ಅದಕ್ಕೋಸ್ಕರ ಮತ್ತು ಮತ್ತು ಈ ಸಮಾಜ ಈ ಸಮಾಜ ಏನೇ ಕಟ್ಕೊಂಡಿವಲ್ಲ, ನಾವು ನೀವು ಬಿಟ್ಟಿರೋಕ್ಕಾಗೋದಿಲ್ಲ, ನಾವೆಲ್ಲರೂ ಜೊತೆಗೇ ಇರಬೇಕಾಗುತ್ತೆ ಅಂತ್ಯದವರೆಗೆ. ನಮಗೆ ನೀವು ಬೇಕು, ನಿಮಗೆ ಒಬ್ರಿಗೊಬ್ಬರು ಆಗಿ ಬರಬೇಕಾಗುವಂಥ ಈ ಸಮಾಜದಲ್ಲಿ ನಾವೆಲ್ಲರೂ ಕೂಡಿ ನಡೆಯುವಂಥ ಆಗಬೇಕು. ಕುಷ್ಟಗಿಯಲ್ಲಿ ಇದನ್ನ ಒಂಥರ ರಿಪೀಟ್ ಕ್ಯಾಸೆಟ್ ಹಾಕಿದಂಗೆ ಆಗ್ಬಿಟ್ಟೈತೆ. ಸಾಮಾಜಿಕ ತಾಣ ಜಾಲತಾಣಗಳಂತ ಹೇಳಿದ್ರೆ ಎಲ್ಲಿದೋ ತಂದು ಇಲ್ಲಿ ತಂದು ಹಾಕಿ ಅದನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದು ಬೇಡ. ನಮ್ಮ ನಿಮ್ಮ ಮಟ್ಟದಲ್ಲಿ ಮಾತ್ರ ಏನೋ ಒಂದು ಸಣ್ಣ ಪುಟ್ಟ ಘಟನೆಗಳಾಗಿದಾವಂದ್ರೆ ನಮ್ಮ ಗಮನಕ್ಕೆ ತಗೊಂಬರ್ರಿ. ನಮ್ಮ ಮಟ್ಟದಲ್ಲಿ ಮಾತ್ರ ಮುಗ್ಸಕ ಟ್ರೈ ಮಾಡೋಣ. ನಮ್ಮ ತಲೆ ಬಿಟ್ಟು ಹೋಗೋದಕ್ಕೆ ಕೊಡೋದು ಬೇಡ. ಕುಷ್ಟಗಿ ಕುಷ್ಟಗಿಯಲ್ಲಿ ಮಾತ್ರ ಇರ್ಲಿಕ್ಕೆ ಬಿಡೋಣ. ಕುಷ್ಟಗಿಯಲ್ಲೇ ನಾವು ಅದನ್ನ ಸಮಾಪ್ತಿ ಮಾಡೋಣ. ಕುಷ್ಟಗಿಯಲ್ಲೇ ಅದನ್ನ ಏನು ಶಾಂತ ರೀತಿಯಿಂದ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡೋಣ. ಅದು ಬಿಟ್ಟು ಅದನ್ನ ಹೆಚ್ಚು ಮಾಡಿ ದೊಡ್ಡ ವಿಷಯಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ಹೋಗೋದು ಬೇಡ. ತಾವೆಲ್ಲರೂ ಈ ಈ ವಿಷಯದಲ್ಲಿ ತಿಳಿದಿರಿ. ಪ್ರತಿದಿನ ಟಿವಿ ಮತ್ತು ಪತ್ರಿಕಾ ಮಾಧ್ಯಮ ಮಾಧ್ಯಮಗಳಲ್ಲಿ ನೋಡ್ತೀರಿ. ಅವನ್ನೆಲ್ಲವೂ ಯಾರ್ಯಾರೋ ಏನೇನೋ ಒಂದು ಸಣ್ಣ ವಿಷಯ ಹೇಳ್ಬೇಕಂದ್ರೆ, ರಮ್ಯಾ ಅವರ ವಿರುದ್ಧ ಏನು ಅವಹೇಳನಕಾರಿಯಾಗಿ ಟೀಕೆ ಮಾಡಿದ್ರು, ಅವ್ರನ್ನ ಹೆಂಗೆ ಅರೆಸ್ಟ್ ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ. ಅದು ಒಂದು ಸಣ್ಣ ಉದಾಹರಣೆ ನಿಮಗೆ. ಇನ್ನೂ ಹಲವಾರು ಇನ್ನೂ ಹಲವಾರು ಆ, ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪರಾಧಗಳನ್ನು ಮಾಡ್ತಾ ಇರೋದ್ರಿಂದ ಅವ್ರನ್ನ ನಮ್ಮ ಪೊಲೀಸರು ಬೆನ್ನತ್ತಿ ಹಿಡಿದು, ಅದು ಭಾಳ ಈಸಿ. ನಿಮ್ಮ ಮೊಬೈಲ್ ನಂಬರ್ ಸಿಗ್ತೈತಿ, ಹೋಗಿ ನಿಮ್ಮ ಮನೆ ಅಡ್ರೆಸ್ ಸಿಗ್ತೈತಿ, ನೀವು ಸಿಮ್ಮಿಗೆ ಕೊಟ್ಟಂತ ಆ, ಇದು ಏನು ಎಲ್ಲ ಎಲ್ಲ ಫಾರ್ಮುಲಾ ಹೇಳಕತ್ತೀನಿ ಅಂತ ಅಲ್ಲ, ಆದ್ರೆ ಅವೆಲ್ಲ ಸಿಗ್ತಾವ ನಿಮಗೆ. ನಿಮ್ಮನ್ನ ನಿಮ್ಮ ಫ್ರೆಂಡ್ಸ್ ಸಿಗ್ತಾರ, ಯಾರ್ಯಾರು ಜೊತೆಗೆ ಟಚ್ನಾಗದಿರತ್ತ ಇವೆಲ್ಲ ಸಿಗ್ತಾರ. ನೀವು ಎಲ್ಲಿ ಚ ತಪ್ಪಿಸ್ಕೊಳಕ್ಕಾಗಲ್ಲ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಸಿಗ್ತಾರ, ಆಧಾರ್ ಕಾರ್ಡ್ ಕೊಟ್ಟಿರ್ತೀರಿ ಅದಕ್ಕೆ, ಇವೆಲ್ಲ. ಆದ್ರಿಂದ ವೋಟರ್ಸ್ ಕಾರ್ಡ್ ಸಿಗ್ತೈತಿ, ಫೋಟೋಸು ಸಿಗ್ತೈತಿ, ಅದ್ರಲ್ಲಿ ಹಾಕಿದಂಥ ವಿಡಿಯೋ, ಫೋಟೋ ಅವೆಲ್ಲ ಸಿಗ್ತಾವ ನಿಮ್ಗೆ. ಆದ್ರಿಂದ ಅಲ್ಲಿಂದ ತಪ್ಪಿಸ್ಕೊಳಕ್ಕಾಗೋದಿಲ್ಲ. ಆದ್ರಿಂದ ಆ ಸಾಮಾಜಿಕ ಜಾಲತಾಣದಲ್ಲಿ ಮಾಡುವಂಥ ಏನಾದರೂ ಆಕ್ಟಿವಿಟಿ ಇತ್ತಂದ್ರೆ ಅದ್ರ ಮೇಲೆ ಸ್ವಲ್ಪ ಕೈ ಗಟ್ಟಿ ಇಟ್ಕೊರಿ. ಏನಾದರೂ ಮಾಡ್ತೇನೆ ಅಂತಂದ್ರೆ ಅದು ನಿಮಗೆ ಚುಚ್ಚಬಾರ್ದು, ಅದಕ್ಕೂ ಒ- ಇನ್ನೊಬ್ಬರಿಗೆ ಒಳ್ಳೇದಾಗಬೇಕು, ಒಳ್ಳೆ ಮೆಸೇಜ್ಗಳನ್ನ ಹರಡ್ರಿ ಅಂತ ಹೇಳ್ತಾ ಬಹಳಷ್ಟು ವಿಷಯಗಳನ್ನ ಆ, ಹೇಳಿದ್ದಾರೆ. ಮ- ನಮಗೆ ಈ ಹಬ್ಬವನ್ನು ಮುಗಿದ ಮೇಲೆ ಹಬ್ಬವನ್ನ ಎಷ್ಟು ಚೆಂದಾಗಿ ಹಬ್ಬ ಮಾಡಿದ್ದೀರಿ ಅಂತ ಹೇಳಿ ನನಗೆ ಕನಸಿನಲ್ಲಿ ಬರಬೇಕು, ಆ ರೀತಿ ನೀವೆಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.